ಮುದ್ದೆ ನಾಟಿ ಕೋಳಿ ಸಾರು ಇವತ್ತು ಫುಲ್ ಬಾರಿಸ್ಬಿಡ್ಬೇಕು. ಏನೇ ಆದ್ರೂ ನಾನೇ ಗೆಲ್ಲೋದು. ನಾನಿರುವಾಗ ಯಾರು ಗೆಲ್ತಾರೆ? ಎಲ್ಲ ಇರ್ಲಿ, ಬೇಗ ಹಾಕ್ರಪ್ಪ. ಬಂತು ಬಂತು ಬಂತು. ಸ್ವಲ್ಪ ತಡೆದುಕೊಳ್ರಪ್ಪ, ಇನ್ನೂ ಅನೌನ್ಸ್ಮೆಂಟ್ ಆಗಬೇಕು.
ಇದೇ ಟೈಮಿಗೆ ತಗೊಂತೀರಿ.
ನಿಧಾನ ಗುರು, ಇನ್ನೂ ಸಾಕಷ್ಟು ಟೈಮ್ ಇದೆ. ಮುಕ್ಕಾಲು ಗಂಟೆ ಒಳಗೆ ನೀವು ಎಷ್ಟು ಬೇಕಾದರೂ ತಿನ್ನಿ, ನಿಮ್ಮನ್ನ ಯಾರೂ ಡಿಸ್ಟರ್ಬ್ ಮಾಡೋದಿಲ್ಲ. ಇದು ಯಾವುದು ಮದುವೆ ಔತಣಕೂಟವಲ್ಲ, ಇದು ಭರ್ಜರಿ ಬಾಡೂಟ ಸವಿಯೋ ಸ್ಪರ್ಧೆ. ಇಲ್ಲಿ ಯಾರು ಹೆಚ್ಚು ಮುದ್ದೆ ಬಾರಿಸ್ತಾರೋ ಅವರದ್ದೇ ಈ ಟಗರು. ವಾಹ್, ನಾನ್ ವೆಜ್ ಊಟ ಕೊಡೋದಲ್ಲದೆ ಈ ಟಗರನ್ನೂ ಕೊಡ್ತಾರಾ? ಯಾರಪ್ಪ ಈ ರೀತಿಯ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ದು ಅಂತ ನಿಮಗೆ ಅನಿಸಿದ್ರೆ ಇದಕ್ಕೆ ಉತ್ತರ ನಾವು ಕೊಡ್ತೇವೆ. ಇದು ಬೆಂಗಳೂರಿನ HSR ಲೇಔಟ್ನಲ್ಲಿ ನಡೆದ ಮುದ್ದೆ ತಿನ್ನೋ ಸ್ಪರ್ಧೆ. ರಾಜ್ಯದ ಹಲವು ಜಿಲ್ಲೆಗಳಿಂದ ಬರೋ ಮುದ್ದೆ ಮುರಿಯೋ ಮಂದಿಗೇನೆ ಈ ಕಾಂಪಿಟೇಷನ್. ರಾಜ್ಯ ಮಟ್ಟದ ನಾಟಿ ಕೋಳಿ ಹಾಗೂ ರಾಗಿ ಮುದ್ದೆ ಸ್ಪರ್ಧೆಯಲ್ಲಿ 30ಕ್ಕೂ ಹೆಚ್ಚು ಪುರುಷರು ಹಾಗೂ 10ಕ್ಕೂ ಹೆಚ್ಚು ಮಂದಿ ಮಹಿಳೆಯರು ಭಾಗವಹಿಸಿದ್ರು. ಈ ಸ್ಪರ್ಧೆಯಲ್ಲಿ ತಾಯಿ ಮಗಳ ಜೊತೆ ಪೈಪೋಟಿ ಎಲ್ಲರನ್ನ ರಂಜಿಸಿದ್ರೆ ಕೊನೆಗೆ ಗೆದ್ದಿದ್ದು ಅಕ್ಕ ತಮ್ಮ. ಪುರುಷರಲ್ಲಿ ವೈಟ್ಫೀಲ್ಡ್ನ ಅಜಯ್ ಕುಮಾರ್ 12 ಮುದ್ದೆಗಳನ್ನ ತಿಂದು ಟಗರನ್ನ ತನ್ನದಾಗಿಸ್ಕೊಂಡ್ರೆ, ಈತನ ಅಕ್ಕ ಸೌಮ್ಯ 9 ಮುದ್ದೆಗಳನ್ನ ತಿಂದು 32 ಇಂಚಿನ ಟಿವಿ ಹಾಗೂ 5,000 ರೂಪಾಯಿ ನಗದು ಬಹುಮಾನವನ್ನ ತನ್ನದಾಗಿಸ್ಕೊಂಡ್ರು.
ಅವರು ಫಸ್ಟ್
ಒಟ್ಟು ಎಷ್ಟು ಮುದ್ದೆ ತಿಂದ್ರಿ?
11.5 ಮುದ್ದೆ ತಿಂದಿದ್ದೀನಿ ಸರ್.
ಪ್ರೈಸ್ ಕೂಡ ಬಂತು, ಎಷ್ಟು ಖುಷಿ ಅನ್ಸುತ್ತೆ?
ಹಾಂ ಸರ್, ಖುಷಿ ಆಗ್ತದೆ ಸರ್.
ಓಕೆ, ನೀವು ಎಷ್ಟು ದಿನಗಳಿಂದ ಪ್ರಾಕ್ಟೀಸ್ ಮಾಡಿದ್ರಿ? ಈ ತರ ಏನೋ ಕಾಂಪಿಟೇಷನ್ ಮಾಡಿದ್ರಾ?
ಭಾಗವಹಿಸಿದ್ರ?
ಹಾಂ ಸರ್, ಭಾಗವಹಿಸಿದ್ದೀನಿ ತುಂಬ ಕಡೆ, ಹೊಸಕೋಟೆಲೆಲ್ಲ ಭಾಗವಹಿಸಿದ್ದೀನಿ.
ಈ ಸಮಾರಂಭದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಭಾಗವಹಿಸಿದ್ರು. ಅನಿಲ್ ರೆಡ್ಡಿ ಅವರ ಬಳಗ ಆಯೋಜಿಸಿದ್ದ ಈ ರಾಗಿ ಮುದ್ದೆ ಮುರಿಯೋ ಸ್ಪರ್ಧೆಗೆ ವಕೀಲರ ಸಂಘದ ಖಜಾಂಚಿಗಳಾದ ಭಾರಿ ಮೆಚ್ಚುಗೆಯೂ ವ್ಯಕ್ತವಾಯಿತು.
ಇದನ್ನ ಹೆಚ್ಚಾಗಿ ಯಾರು ತಿಂತಾರೆ ಅನ್ನೋ ಸ್ಪರ್ಧೆಯನ್ನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಅನಿಲ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಎಲ್ಲ ವಕೀಲ ಮಿತ್ರರು ಇದರಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಚೆನ್ನಾಗಿ ಈ ಒಂದು ಸಂಭ್ರಮ ನಡೀತಾ ಇದೆ. ಈ ಒಂದು ರಾಗಿ ಮುದ್ದೆ ಕೋಳಿ, ನಾಟಿ ಕೋಳಿ ಅಂದ್ರೆ ಈಗ ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ, ಉದ್ಯಾನ ನಗರಿಯಲ್ಲಿ ಎಲ್ಲರೂ ನಾವು ಪಿಜ್ಜಾ, ಬರ್ಗರ್, ಜಂಕ್ ಫುಡ್ ಅನ್ನ ತಿನ್ಕೊಂಡು ಅನಾರೋಗ್ಯದಿಂದ ಬಳಲ್ತಾ ಇದ್ದೇವೆ. ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರಿಂದ ರಾಗಿ ಮುದ್ದೆ ಮತ್ತೆ ನಾಟಿ ಕೋಳಿದು ವಿಶೇಷತೆ ನಮಗ್ ಗೊತ್ತಾಗುತ್ತೆ. ಮತ್ತೆ ಇದು ಈ ರಾಗಿ ಮುದ್ದೆ ಇದು ನಮ್ಗೆ ಆರೋಗ್ಯಕರವಾಗಿ ಅತ್ಯಂತ ಹೆಚ್ಚು ಪುಷ್ಟಿದಾಯಕವಾಗಿ ಯಾವುದೇ ಅನಾರೋಗ್ಯಕ್ಕೆ ಈಡು ಮಾಡದೆ ಸಹಾಯ ಮಾಡುತ್ತೆ. ಇದನ್ನ ನಾವು ಎಲ್ಲ ಏನು ನಮ್ಮ ಜನತೆಯಲ್ಲಿ ತಿಳಿಸ್ಬೇಕಾಗತ್ತೆ. ಮತ್ತೆ ಈಗ ಪ್ರೆಸೆಂಟ್ ಜನರೇಷನ್ ಏನಿದೆ, ಮಕ್ಕಳು, ವಿದ್ಯಾರ್ಥಿಗಳು, ಯಾಕೆಂದ್ರೆ ಈಗಿನ ಯಂಗ್ ಜನರೇಷನ್ ಈ ನಾಡನ್ನ ಕಟ್ಟೋರು ಅವರೇ, ಈ ದೇಶವನ್ನ ಕಟ್ಟೋರು ಯುವ ಜನತೆ. ಆ ಯುವ ಜನತೆ ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು, ಓದಬೇಕು, ಉನ್ನತ ಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ನಾವು ತಿನ್ನೋ ಆಹಾರ ತುಂಬಾ ಮುಖ್ಯವಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು HSR layout, ಅದು ಬೆಂಗಳೂರಲ್ಲಿ ಬಹಳ ಕಾಸ್ಟ್ಲಿಯೆಸ್ಟ್ ಏರಿಯಾ ಅದೊಂಥರ. ಇಂಥ ಏರಿಯಾದಲ್ಲಿ ಇವತ್ತು ಅನಿಲ್ ರೆಡ್ಡಿ ನಮ್ಮ ಅಡ್ವೊಕೇಟ್ ಏನಿದ್ದಾರೆ, ಬಹಳ ಯಂಗ್ಸ್ಟರ್, ಒಂಥರ ಯೂತ್ ಲೀಡರ್, ಅವ್ರು ಇವತ್ತು ಏನ್ ಇದನ್ನ ಆರ್ಗನೈಸ್ ಮಾಡಿದ್ದಾರೆ, ರಿಯಲಿ ತುಂಬಾ ಅಪ್ರಿಶಿಯೇಟ್ ಮಾಡುವಂತ ಒಂದು ಕಾರ್ಯಕ್ರಮ ಇದು. ಅದರಲ್ಲೂ ರಾಗಿ ಮುದ್ದೆ ಮತ್ತೆ ನಾಟಿ ಕೋಳಿ ಸಾರಿನ ಒಂದು ಹೈಯೆಸ್ಟ್ ತಿಂದಂತ ಕಾಂಪಿಟೇಷನ್ ಇದು ಕರ್ನಾಟಕದಲ್ಲಿ ನಾನ್ ಕೇಳ್ಪಟ್ಟಿರೋ ಪ್ರಕಾರ ಒಂದ್ 3-4 ಕಡೆ ಮಾತ್ರ ನಡೆಯುವಂತ ಒಂದು ಕಾರ್ಯಕ್ರಮ. ಅದರಲ್ಲೂ HSR layout ಅಲ್ಲಿ ನಡೀತಾ ಇದೆ. ಅದರಲ್ಲೂ ಬಹಳ ಜನ, ನಾನು ಪ್ರತಿ ವರ್ಷ ಇವ್ರು ನಡೆಸಿದಾಗ ಬರ್ತೀನಿ ನಾನು ರೆಗ್ಯುಲರ್ ಆಗಿ. ಲಾಸ್ಟ್ ಇಯರ್ ಕೂಡ ನಾನು ಬಂದಿದ್ದೆ. ಸೊ ನನ್ಗೇನ್ ಅನ್ಸುತ್ತೆ, ಈ ರಾಗಿ ಮುದ್ದೆ ತಿಂದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಸೊ ಮೇಡಮ್ ಅವಾಗ್ಲೇ ಒಬ್ರು ಹೇಳ್ತಾ ಇದ್ದಂಗೆ, ಶ್ವೇತಾ ರವಿಶಂಕರ್ ಮೇಡಮ್, ಆರೋಗ್ಯಕ್ಕೆ ರಾಗಿ ಮುದ್ದೆ ಎಷ್ಟು ಹೆಲ್ಪ್ ಆಗುತ್ತೋ ಅದು ನಮ್ಮ ಮೈಂಡ್, ನಮ್ಮ ಥಾಟ್ ಪ್ರೊಸೆಸ್ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಮ ಹೆಲ್ತ್ ಯಾವತ್ತು. ಸೊ ಇದೆಲ್ಲ ಇದನ್ನ ಪ್ರಮೋಟ್ ಆಗ್ಬೇಕು ಈ ರಾಗಿ ಮುದ್ದೆ ಅನ್ನೋದು. ಆಮೇಲೆ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಕಾಳುಗಳಲ್ಲಿ ಹುಳ್ಳಿ ಕಾಳು ಬಹಳ ಶ್ರೇಷ್ಠ. ಹಾಗೆ ಊಟದಲ್ಲಿ ರಾಗಿ ಮುದ್ದೆ ಅಷ್ಟು ಶ್ರೇಷ್ಠ. ಏನಂದ್ರೆ ಇವತ್ತು ಏನಂದ್ರೆ ಒಂಥರ ಮಿಕ್ಸ್ ಮಾಡ್ದಂಗೆ ಪಾಯ್ಸನಸ್ ಇಲ್ದಂಗೆ ಬರ್ತಾರೆ. ಸದ್ಯಕ್ಕೆ ರಾಗಿ ಮುದ್ದೆ ಒಂದೇ, ಇನ್ಯಾವ್ದು ಎಲ್ಲ ಆಲ್ಮೋಸ್ಟ್ ಪಾಯ್ಸನ್ ತರ ಆಗೋಗಿದೆ. ಫುಡ್ ಎಲ್ಲ ಒಂಥರ ಪಾಯ್ಸನಸ್ ಆಗೋಗ್ಬಿಟ್ಟಿದೆ. ಸೊ ರಾಸಾಯನಿಕಗಳು ಹಂಗ್ ಬೆರೆಸಿ ಇವತ್ತು. ಸೊ ಹಾಗಾಗಿ ಅಂತದ್ರಲ್ಲಿ ರಾಗಿ ಮುದ್ದೆ ಮತ್ತೆ ನಾಟಿ ಕೋಳಿ ಸಾರು ಅಂತ ಏನು ಅವ್ರು ಕಾಂಪಿಟೇಷನ್ ಇಟ್ಟಿದ್ದಾರೆ, ಇದು ರಿಯಲಿ ಇದು ಅಪ್ರಿಶಿಯೇಟ್ ಮಾಡೋದು. ಅದನ್ನ ಬೇರೆ ಬೇರೆ ಗೇಮ್ಸ್ ಗಳಲ್ಲಾದ್ರೂ ಕೂತ್ಕೊಂಡು ಏನೋ ಒಂದು ಫುಟ್ಬಾಲ್, ಕ್ರಿಕೆಟ್ ಏನೋ ಒಂದ್ ಮಾಡಕ್ ಒಂದು ಇಂಜುರಿ ಆದ್ರೂ ಆಗತ್ತೆ. ಈ ಗೇಮ್ ಅಲ್ಲಿ ಇಂಜುರಿ ಇಲ್ಲ.
ಇದು ಎರಡನೇ ವರ್ಷದ ಈ ರಾಗಿ ಮುದ್ದೆ ತಿನ್ನೋ ಸ್ಪರ್ಧೆ ಆಗಿದ್ದು, ಆರೋಗ್ಯಕರ ಆಹಾರ ಸೇವನೆ ಹಾಗೂ ಕನ್ನಡ ರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ನಡೆಸಲಾಯಿತು.
ಎಲ್ಲರೂ ಕನ್ನಡ ರಾಜ್ಯೋತ್ಸವನ ಹಾಡಿನ ಮೂಲಕ, ಪುಸ್ತಕ ಮಾರೋದ್ರ ಮೂಲಕ, ಆರ್ಕೆಸ್ಟ್ರಾ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನನ್ನ ಉದ್ದೇಶ ಒಂದೇ ಇತ್ತು, ಇದೊಂದು ದೇಶೀಯ ಕ್ರೀಡೆಯಾಗಿ ಕೂಡ ಜನಗಳಿಗೆ ಆಗ್ಬೇಕು, ಅದ್ರ ಜೊತೆ ಕನ್ನಡ ಕೂಡ ಪಸರಿಸ್ಬೇಕು. ಅದೇ ರೀತಿ ನಮ್ಮ ಹಿರಿಯರು ಮಾಡ್ತಿದ್ದಂತ ಆಚರಣೆಗಳನ್ನ ಮತ್ತೆ ನಾವು ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಇದಕ್ಕೋಸ್ಕರ ನಾನು 4 ವರ್ಷಗಳ ಕಾಲ ವಿವಿಧ ಜಿಲ್ಲೆಗಳಿಗೆ ಹೋಗಿ ಅಧ್ಯಯನ ಮಾಡಿ, ಯಾಕಂದ್ರೆ ಮುದ್ದೆ ತಿಂದವ್ರಿಗೆ ಏನು ಹೆಚ್ಚು ಕಡಿಮೆ ಆದ್ರೆ ನಾನು ಜೈಲಿಗೆ ಹೋಗ್ಬೇಕಾಗತ್ತೆ, ನನಗೆ ಗೊತ್ತಿದೆ ಅದು. ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಒಂದು news ನೋಡಿದ್ರ, ಚಿಕನ್ ಗಂಟಲು ಸಿಗಾಕೊಂಡು ಒಬ್ಬ ವ್ಯಕ್ತಿ ಸತ್ತೋದ. ಆ ಥರದ್ದೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು 4 ವರ್ಷ ಅಧ್ಯಯನ ಮಾಡಿ ಕಳೆದ ವರ್ಷ ಯಶಸ್ವಿಯಾಗಿ ಮಾಡಿದ್ಮೇಲೆ ಈ ವರ್ಷ ಕೂಡ ಅಷ್ಟೇ ಯಶಸ್ವಿಯಾಗಿದೆ. ಈ ಒಂದು ಉದ್ದೇಶ ಏನಂದ್ರೆ ನಮ್ಮ ದೇಶೀಯ ಕ್ರೀಡೆಗಳು, ನಮ್ಮ ಜಾನಪದ ಸಂಸ್ಕೃತಿಗಳು ಉಳಿತಾ ಹೋಗ್ತದೆ. ಅದ್ರ ಜೊತೆಗೆ ಭಾಷೆ ಅಂದ್ರೆ ನಮ್ಗೆಲ್ಲರೂ ಕೂಡ ರೋಮಾಂಚನ. ಆ ಭಾಷಾ ಒಂದು.